ಸ್ನೇಹಿತರೆ ನಮಸ್ಕಾರ. ಬಹುಶಃ ನಾವು ಏನು ಯಾವ ರೀತಿಯಾಗಿ ನಾವು ಬೆಂಗಳೂರನ್ನ ಹೇಗೆ ಮಾತಾಡಬೇಕು, ಯಾವ ರೀತಿಯಾಗಿ ನಾವು ಬೆಂಗಳೂರನ್ನ ಸ್ಮಾರ್ಟ್ ಸಿಟಿ ಅನ್ಬೇಕು, ಯಾವ ರೀತಿಯಾಗಿ ನಮ್ಮ ಬೆಂಗಳೂರನ್ನ ನಾವು ಸಿಲಿಕಾನ್ ಸಿಟಿ ಅನ್ಬೇಕು, ಯಾವ ರೀತಿಯಾಗಿ ನಾವು ನಮ್ಮ ಬೆಂಗಳೂರನ್ನ ಗಾರ್ಡನ್ ಸಿಟಿಯಾಗಿ ಅನ್ಬೇಕು, ಯಾವ ರೀತಿಯಾಗಿ ನಮ್ಮ ಬೆಂಗಳೂರನ್ನ ಮೆಟ್ರೋ ಸಿಟಿ ಅಂತ ಅನ್ಬೇಕು. ಸ್ನೇಹಿತರೆ, ಬಹುಶಃ ತಾವು ಗಮನಿಸ್ತಿದ್ದೀರಾ ಯಾವ ರೀತಿಯಾಗಿ ಬೆಂಗಳೂರಲ್ಲಿ ಒಂದು ಮಳೆ ಬಂದ್ರೆ ಈ ರೀತಿಯಾಗಿ ಅವಾಂತರ ಆಗ್ತದೆ. ಬಹುಶಃ ನಾವು ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಬಿಟ್ಟಿ ಭಾಗಕ್ಕೆ ನಾವೆಲ್ಲ ಮತವನ್ನ ನೀಡಿ ಇವತ್ತು ಬೆಂಗಳೂರನ್ನ ಯಾವ ರೀತಿಯಾಗಿ ಮಾಡಿವಿ ಅಂದ್ರೆ ಕೊಳಚೆ ರೀತಿಯಲ್ಲಿ ಬೆಂಗಳೂರು ಆಗ್ತಾ ಇದೆ. ನಮ್ಮನ್ನ ಆಳಿದ ಎಲ್ಲ MLAಗಳು, MPಗಳು, ನಮ್ಮನ್ನ ಆಳಿದ ಎಲ್ಲ ಬೆಂಗಳೂರಿನ BBMP ಅಧಿಕಾರಿಗಳು, ನಮ್ಮನ್ನು ಆಳಿದ ಎಲ್ಲ BBMPಯ ಸದಸ್ಯರು ಏನಾಗ್ತಿದೆ ಬೆಂಗಳೂರು ನೋಡ್ಬೋದು, ಗಬ್ಬೆದ್ದು ನಾರ್ತಾ ಇದೆ ಬೆಂಗಳೂರು ಇವತ್ತು. ಈ ರೀತಿಯಾಗಿ ಬೆಂಗಳೂರು ಒಂದು ದೊಡ್ಡ ಮಹಾನಗರ, 1 ಕೋಟಿ ಜನ ಇರುವಂತ ಬೆಂಗಳೂರಿನಲ್ಲಿ ಒಂದು ಮಳೆ, ಇನ್ನೂ ಮಳೆಗಾಲ ಪ್ರಾರಂಭ ಆಗಿಲ್ಲ. ಇಂಥ ಮಳೆ ಪ್ರಾರಂಭ ಆಗುವುದಕ್ಕಿಂತ ಮುಂಚೆ ಈ ರೀತಿಯಾಗಿ ಬೆಂಗಳೂರನ್ನ ಗಬ್ಬೆಬ್ಸಿರಲ್ಲ. ಬೆಂಗಳೂರಿನ ಅಧಿಕಾರಿಗಳೇ, ಬೆಂಗಳೂರಿನ ಸಚಿವರೇ, ಬೆಂಗಳೂರಿನ ಶಾಸಕರು ಎಲ್ಲಿದ್ದೀರಾ? ಬೆಂಗಳೂರು ನೋಡಿ ಯಾವ ರೀತಿ ಒಂದು ಮಳೆ, ಒಂದೇ ಒಂದು ರಾತ್ರಿ ಮಳೆ ಹೊಡೆದಿದ ಪರಿಣಾಮವಾಗಿ ಇಡೀ ಬೆಂಗಳೂರು ಸಂಪೂರ್ಣವಾಗಿ ಜಲಾವೃತ ಆಗಿದೆ, ಬೆಂಗಳೂರು ಮುಚ್ಚಿ ಹೋಗಿದೆ. ಇವತ್ತು ಸದಾಶಿವನಗರ ಅಲ್ಲಿ, ಇವತ್ತು ಸಾಯಿ ನಗರ ಅಲ್ಲಿ, ಬೆಂಗಳೂರಲ್ಲಿರುವಂತಹ ಸಾಯಿ ಲೇಔಟ್ ಆಗ್ಬೋದು. ಈ ರೀತಿಯಾಗಿ ದೊಡ್ಡ ದೊಡ್ಡ ಲೇಔಟ್ಗಳು ಇವತ್ತು ರಾಜಕಾಲುವೆಗಳು ಯಾವ ರೀತಿಯಾಗಿ ತುಂಬಿ ತುಳುಕ್ತಾ ಇದ್ದಾವೆ, ಗಬ್ಬೆದ್ದು ನಾರ್ತಾ ಇದ್ದಾವೆ. ಇಂತಹ ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಪುಂಗಾನಗಟ್ಲೆ ಪುಂಗಿ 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 ಮಾಡಿ ಬೆಂಗಳೂರನ್ನ ಹೊಲಸು ಮಾಡಿಬಿಟ್ರ ರಾಜಕಾರಣಿ ವ್ಯಕ್ತಿಗಳೇ. ನೀವು ಪ್ರತಿಯೊಬ್ಬರು ಕೂಡ ಬೆಂಗಳೂರಿನ ಅಧಿಕಾರಿಗಳು, ಬೆಂಗಳೂರಿನ ಶಾಸಕರು, ಸಚಿವರು, ಇಡೀ ಬೆಂಗಳೂರಿನಂತೆ ಎಲ್ಲ ಬೆಂಗಳೂರಿನ ಎಲ್ಲ ಮಹಾನಗರ ಪಾಲಿಕೆ ಅಧಿಕಾರಿಗಳು ಇದಕ್ಕೆ ಜವಾಬ್ದಾರು ನೀವೇ. ಈ ರೀತಿಯಾಗಿ ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಬೆಂಗಳೂರು, ನಮ್ಮ ರಾಜಧಾನಿ ಬೆಂಗಳೂರನ್ನ ಈ ರೀತಿಯಾಗಿ ಗಬ್ಬೆಬ್ಸಿರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಯಾಕಂದ್ರೆ ಬೆಂಗಳೂರು ನಮ್ಮ ಕರ್ನಾಟಕದ ಹೆಮ್ಮೆಯ ನಾಡು, ಹೆಮ್ಮೆಯ ಒಂದು ದೊಡ್ಡ ನಗರ, ಮಹಾನಗರ. ಇಂಥ ನಗರವನ್ನ ಈ ಇಡೀ ವಿಶ್ವದ ಮುಂದೆ ನೀವು ಮಾನ ಕಳೀತಾ ಇದ್ದಾರೆ. ಇವತ್ತು ಬೇರೆ ಬೇರೆ ಚಾನಲ್ ನೋಡ್ಬೋದು, ಇವತ್ತು ರಾಷ್ಟ್ರಮಟ್ಟದ ಚಾನಲ್ಗಳಲ್ಲಿ Bengaluru ಬಗ್ಗೆ ಸುದ್ದಿ ಬರ್ತಾ ಇದೆ.
Heavy rains have hit Bengaluru last night and the downpour caused waterlogging in several parts of the city. Impacted commuters were caught in traffic congestion.
ಈ ರೀತಿಯಾಗಿ Bengaluru ಇದಕ್ಕೆ garden city, silicon city, metro city,
In fact, many trees were uprooted and branches fell.
ಈ ರೀತಿಯಾಗಿ ಬೆಂಗಳೂರನ್ನ ಅಪಹಾಸ್ಯಕ್ಕೆ ನಗ್ತಾ ಇದ್ದಾರೆ. ಮೊನ್ನೆ ಸಚಿವರು ಎಲ್ಲಿದ್ದೀರಾ? ಬೆಂಗಳೂರಿನ ಸಚಿವರು ಇವತ್ತು ಜನ ನಿಮ್ಮನ್ನ ಬೆಂಗಳೂರು ಅಭಿವೃದ್ಧಿ ಮಾಡ್ತೀನಿ, ಕರ್ನಾಟಕ ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ನೀವೆಲ್ಲ ಭಾಷಣ ಬಿಗಿದು ಜನರಿಗೆ ಮೋಸ ಮಾಡಿ ಓಟನ್ನು ತೆಗೆದುಕೊಂಡು ಇವತ್ತೇನಂದ್ರೆ ನೀವು ಎಲ್ಲೋ ನಾಪತ್ತೆ ಆಗಿರ. ಬೆಂಗಳೂರಿನ MLAಗಳು ಎಲ್ಲಿದ್ದೀರಪ್ಪ? ಎಲ್ಲ ಪಕ್ಷದ ನಾನು MLAಗಳಿಗೆ ಪ್ರಶ್ನೆ ಮಾಡ್ತೇನೆ. ಒಂದು ಪಕ್ಷದ MLAಗಳಿಗೆಲ್ಲ, ಪ್ರತಿಯೊಂದು ಪಕ್ಷದ MLAಗಳಿಗೆ, MPಗಳು ಎಲ್ಲಿದ್ದೀರಾ? ಬೆಂಗಳೂರನ್ನು ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಭಾಷಣ ಬಿಗಿದು ಇವತ್ತು ಆರಾಮಾಗಿ ನಿಮ್ಮ 2 2 BHK 3 BHK ಮನೇಲಿ ಆರಾಮ್ ಕುತ್ಕೊಂಡಿರಿ, ಎರಡೆರಡು ಅಂತಸ್ತು ಕಟ್ಕೊಂಡು. ಇವತ್ತು ಸಾಮಾನ್ಯ ಜನ ಬೆಂಗಳೂರಿನ ಪರಿಸ್ಥಿತಿ ಜನ ನೋಡ್ಬೋದು ಯಾವ ರೀತಿ ಗಬ್ಬೆದ್ದು ನಾರ್ತಾ ಇದೆ ಬೆಂಗಳೂರು ಸಿಟಿ. ಕೇವಲ ಒಂದು ಮಳೆ ಬಂದಿದೆ, ಇನ್ನೂ ಮಳೆಗಾಲ ಇನ್ನೂ 15-20 ದಿವಸ ಪ್ರಾರಂಭ ಆಗೋದು ಇನ್ನೂ ಲೇಟ್ ತಡ ಇದೆ. ಆದರೂ ಕೂಡ ಈ ರೀತಿಯಾಗಿ ಬೆಂಗಳೂರು ಈ ರೀತಿಯಾಗಿ ನಾರ್ತದೆ, ಈ ರೀತಿಯಾಗಿ ಹೊಲಸು ನೀವು ಮಾಡ್ತೀರಿ ಅಂದ್ರೆ ಬೆಂಗಳೂರನ್ನ ಹಾಳು ಮಾಡಲಿಕ್ಕೆ ಬಂದಂತ ಅಧಿಕಾರಿಗಳು, ಹಾಳು ಮಾಡಲಿಕ್ಕೆ ಬಂದಂತ ಶಾಸಕರೇ, ಸಚಿವರು, ನೀವು ಸಂಪೂರ್ಣವಾಗಿ ಇದಕ್ಕೆ ಜವಾಬ್ದಾರಿ ನೀವೇ. ಇಲ್ಲಿವರೆಗೂ ನೀವೇನು ಭ್ರಷ್ಟಾಚಾರದಿಂದ ಅಮೌಂಟ್ ಮಾಡಿರಲ್ಲ, ಜನರ ದುಡ್ಡು, ತೆರಿಗೆಯ ದುಡ್ಡು ಅದೆಲ್ಲ ವಾಪಸ್ ಮಾಡ್ಬೇಕು. ನೀವು ವಾಪಸ್ ಮಾಡಿ ಎಲ್ಲೆಲ್ಲಿ ಏನೇನಾಗಿದೆ ಅದೆಲ್ಲ ಶುದ್ಧವಾಗಿ ಪರಿಶುದ್ಧವಾಗಿ ನೀವು ಬೆಂಗಳೂರು ಮತ್ತೆ ನಿರ್ಮಾಣ ಮಾಡಬೇಕು. ಇದು ಪ್ರತಿಯೊಬ್ಬ MLA, MP ಸಾರ್ವಜನಿಕರ ಹಿತಾಸಕ್ತಿ ಇದೆ ನಿಮ್ಮ ಮೇಲೆ. ಪ್ರತಿಯೊಬ್ಬರು ಜನರ ಕಷ್ಟಗಳ ಪ್ರತಿಯೊಂದು ತಾವೆಲ್ಲ ಗಮನಿಸಬೇಕು. ಇಂಥದನ್ನೆಲ್ಲ ಬಿಟ್ಟು ಬೆಂಗಳೂರನ್ನು ಅಭಿವೃದ್ಧಿ ಮಾಡ್ತೇನೆ ಅಂತೇಳಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ಲೂಟಿ ಹೊಡೆದು ಬೆಂಗಳೂರು ಈ ರೀತಿಯಾಗಿ ಕೆಂಗೇರಿ ಮೋರಿ ಮಾಡ್ರಿ ನೀವೆಲ್ಲ ಪ್ರತಿಯೊಂದು ಏರಿಯಾಗಳು ಬೆಂಗಳೂರಲ್ಲಿ. ನೋಡಿ, ಒಂದೇ ಮಳೆಗೆ ಯಾವ ರೀತಿಯಾಗಿ ನೀರು ರಭಸವಾಗಿ ಬರ್ತಾ ಇದೆ. ಎಷ್ಟು ರಭಸ, ಒಂದು ಹಳ್ಳಿಯಲ್ಲಿ ಈ ರೀತಿ ಇರಲ್ಲ, ಒಂದು ಹಳ್ಳಿಯಲ್ಲಿ ಈ ರೀತಿ ಕೂಡ ಹರಿಯಲ್ಲ. ಮೊದಲ ಬೆಂಗಳೂರು ಏನಾಗಿದೆ, ಎಲ್ಲ ಸಿಮೆಂಟ್ ರೋಡ್ ತುಂಬಿದೆ. ಇಂಥ ಸಿಮೆಂಟ್ ರೋಡ್ ತುಂಬಿದ ಬೆಂಗಳೂರಿನಲ್ಲಿ ಒಂದು ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ. ಬೆಂಗಳೂರು ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಬರೀ ಕೇವಲ ಭಾಷಣ ಮಾಡಿರೋ ಹೊರತು ಕಾರ್ಯ ಮಾಡಿಲ್ಲ ನೀವು. ನೀವು ಏನ್ ಮಾಡಿರ, ಜನರ ತೆರಿಗೆಯನ್ನ ವಂಚನೆ ಮಾಡಿರ. ನೀವು ನೂರಾರು ಕೋಟಿ ರೂಪಾಯಿಗಳನ್ನ ಜನರ ಜೇಬಿನಿಂದ ತಗೊಂಡಿರೋ ಟ್ಯಾಕ್ಸ್, ಪ್ರತಿಯೊಂದಕ್ಕೂ ಟ್ಯಾಕ್ಸ್. ಬೆಂಗಳೂರಲ್ಲಿ ಒಂದು ಹೆಜ್ಜೆ ಇಟ್ಟರು ಕೂಡ ಪ್ರತಿಯೊಂದು ಕೂಡ ಟ್ಯಾಕ್ಸ್ ಕಟ್ಟಬೇಕು ಅಂತ ಬೃಹತ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು. ನೀವು ಗ್ರೇಟರ್ ಬೆಂಗಳೂರು ಅಂತ ಹೆಸರಿಟ್ರೆ ಅಲ್ಲ, ಬೆಂಗಳೂರನ್ನ ಗ್ರೇಟೆಸ್ಟ್ ಆಗಿ ಮಾಡಬೇಕು, ಅದು ಗ್ರೇಟರ್ ಬೆಂಗಳೂರು ಆಗುತ್ತೆ. ಅದನ್ನು ಬಿಟ್ಟು ಒಂದು ಮಳೆಗೆ ಈ ರೀತಿಯಾಗಿ ಒಂದು 10 ಮಿಲಿಮೀಟರ್ ಒಂದು ಮಳೆ ಹೊಡೆದ್ರೆ ಈ ರೀತಿಯಾಗಿ ಬೆಂಗಳೂರನ್ನ ನೀವು ನಾರ ವ್ಯವಸ್ಥೆ ಮಾಡ್ತಿದ್ರಲ್ಲ, ಇದು ಬಹುಶಃ ಇದು ನಿಮಗೆ ಶೋಭೆ ತರುವಂತಲ್ಲ. ನಾನು ಪ್ರತಿಯೊಬ್ಬರು ಕೂಡ ಸಚಿವರಿಗೆ, MLA, MPಗಳಿಗೆ ಒಂದು ವಿನಂತಿ ಮಾಡ್ತೀನಿ, ಬೆಂಗಳೂರಿನ ಸಾರ್ವಜನಿಕರಿಗೆ ವಿನಂತಿ ಮಾಡ್ತೀನಿ, ಯಾರ್ಯಾರು ನಿಮ್ಮ ಕ್ಷೇತ್ರದ ಸಚಿವರು, ಶಾಸಕರು ಯಾರಿದ್ದಾರೆ, ಯಾರು MLA, MPಗಳಿದ್ದಾರೆ, ಯಾರು ಬೆಂಗಳೂರಿನ ಸದಸ್ಯರಿದ್ದೀರಿ, ಬೃಹತ್ ಬೆಂಗಳೂರು BBMPಯ ಪಾಲಿಕೆ ಆಯುಕ್ತರಿಗೆ ವಿನಂತಿ ಮಾಡ್ತೀನಿ. ಬೆಂಗಳೂರಿನ ಪ್ರತಿಯೊಬ್ಬ ಆಯುಕ್ತರು, ಎಲ್ಲ ಕಚೇರಿಲಿರುವಂಥ ಎಲ್ಲ ಕಾರ್ಮಿಕರಿಗೆ ಹೇಳ್ತೀನಿ, ಪ್ರತಿಯೊಬ್ಬರು ಕೂಡ ಈ ಬೆಂಗಳೂರನ್ನ ಅಭಿವೃದ್ಧಿ ಮಾಡಬೇಕು. ಇದು ತಮ್ಮ ಜವಾಬ್ದಾರಿ ಇದೆ. ತಮಗೆ ಸರ್ಕಾರ ಪೇಮೆಂಟ್ ಕೊಡುತ್ತೆ ಪ್ರತಿ ತಿಂಗಳ ಇಂತಿಷ್ಟು ಅಂತೇಳಿ. ಆ ದುಡ್ಡನ್ನ ನೀವು ಏನ್ ಮಾಡ್ತಿದ್ದೀರ? ಬೆಂಗಳೂರನ್ನ ಈ ರೀತಿಯಾಗಿ ಹೊಲಸು ಮಾಡ್ತಾರೆ, ಈ ರೀತಿಯಾಗಿ ಹಾಳು ಮಾಡ್ತಾರೆ ಅಂದ್ರೆ ಇದು ಬಹುಶಃ ನೀವು ಕೆಲಸ ಮಾಡೋಕ್ಕೆ ಲಾಯಕ್ಕಲ್ಲ.
ತಕ್ಷಣವೇ ನೀವು ರಾಜೀನಾಮೆ ಕೊಟ್ಟು ಮತ್ತೊಬ್ಬರು ಒಳ್ಳೆ ಒಳ್ಳೆ ವ್ಯಕ್ತಿಗಳು ಬರ್ತಾರೆ ಕೆಲಸ ಮಾಡೋಕ್ಕೆ. ಸಾರ್ವಜನಿಕರ ದುಡ್ಡನ್ನ ಈ ರೀತಿಯಾಗಿ ಲೂಟಿ ಮಾಡುವುದು ಇದು ಶೋಭೆ ತರಲ್ಲ. ಬೆಂಗಳೂರನ್ನ ನೀವು ರಾಷ್ಟ್ರ ಮಟ್ಟದಲ್ಲಿ ಮಾನ ಮರ್ಯಾದೆ ಹರಾಜು ಮಾಡ್ತಿದ್ದೀರಾ. ಕೇವಲ ಒಂದು ಮಳೆಗೆ ಇಡೀ ಬೆಂಗಳೂರು ಸ್ತಬ್ಧವಾಗಿಟ್ಟಿದೆ. ಜನರಿಗೆ ಮನೆಯಲ್ಲಿ ಏನಂದ್ರೆ ಈ ನೋಡ್ಬೋದು, ಮನೆಯಿಂದ ಹೊರಗೆ ಬರಲಾರದ ಪರಿಸ್ಥಿತಿ ಬೆಂಗಳೂರಲ್ಲಾಗಿದೆ. ದಯವಿಟ್ಟು ಎಲ್ಲ ಆತ್ಮೀಯ ದೇಶಭಕ್ತ ಮತ್ತು ಬೆಂಗಳೂರಿನ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀನಿ, ಯಾರ್ಯಾರು ನಿಮಗೆ ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ತೀನಿ, ನಮ್ಮ ಏರಿಯಾ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿದ ಭಾಷಣ ಯಾರ್ಯಾರು ಬಿಗಿದಾರಲ್ಲ ಅವರನ್ನ ಸೀದಾ ನೇರವಾಗಿ ಅವ್ರ ಕಾಲಾರು ಪಟ್ಟಿ ಹಿಡಿದು ಕೇಳ್ರಿ, ಹೆಂಗೆ ಈ ರೀತಿ ಆಗ್ಲಿಕ್ಕೆ ಕಾರಣ ಏನು? ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಮೋಸ ಮಾಡಿದ ಎಲ್ಲ ಸಚಿವರು ಶಾಸಕರನ್ನ ಪ್ರತಿಯೊಬ್ಬರು ಕೂಡ ಜನರು ಬೀದಿಗಿಳಿದಬೇಕು. ಇಂತಹ ಅಧಿಕಾರಿಗಳನ್ನ, ಇಂತಹ ಸಚಿವರನ್ನ, ಇಂಥ ಶಾಸಕರನ್ನ ಕೂಡಲೇ ತಕ್ಷಣವೇ ಗೆಟ್ ಔಟ್ ಅನ್ಬೇಕು. ನೀವು ಬೆಂಗಳೂರು ಅಭಿವೃದ್ಧಿ ಮಾಡ್ತೀರ, ಈ ರೀತಿಯಾಗಿ ಹೊಲಸಿಟ್ಟುಕೊಂಡು ಈ ರೀತಿಯಾಗಿ ಬೆಂಗಳೂರನ್ನ ಹಾಳು ಮಾಡುವಂತ ಸಚಿವರೇ ಶಾಸಕರೇ ಒಂದು ಸಲ ಗಮನಿಸಿ. ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಮಳೆಗಾಲ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಇಡೀ ಬೆಂಗಳೂರಲ್ಲಿರುವಂಥ ಎಲ್ಲ ರಾಜಕಾಲುವೆಗಳನ್ನ ಏನ್ ಮಾಡ್ರಿ, ಸುದ್ದು ಮಾಡ್ರಿ. ಎಷ್ಟೋ ರಾಜಕಾಲುವೆಗಳು ಇವತ್ತು ಕೆರೆಗಳ ಏನಾಗಿದೆ, ಇವತ್ತು ರಾಜಕಾರಣಿಗಳ ಪ್ರಭಾವದಿಂದ ಇವತ್ತು ಏನಾಗಿದೆ, ಪ್ರತಿಯೊಂದು ಕೂಡ ಮುಚ್ಚಾಕ್ಯಾರ. ನೀವೆಲ್ಲ ಕೋಟಿಗಟ್ಟಲೆ ಭ್ರಷ್ಟಾಚಾರ ಮಾಡಿ ಅಲ್ಲಿ ಯಾವುದೋ ಒಂದು ಹೊಸ ಹೊಸ ಲೇಔಟ್ ತೆಗೆದ್ರೆ ಎಷ್ಟೋ ಕೆರೆಗಳನ್ನ ನೀವು ನುಂಗಿ ನೀರು ಕುಡಿದೀರ. ಎಲ್ಲ ರಾಜಕೀಯ ಮುಖಂಡರಿಗೆ ವಿನಂತಿ ಮಾಡ್ತೀನಿ, ಎಚ್ಚರಿಕೆ ಹೇಳ್ತೀನಿ. ಇದೊಂದು ಬೆಂಗಳೂರಿನ ಜನರ ಜೀವನದ ಜೊತೆ ಆಟ ಆಡುತ್ತಿರುವಂಥ ಎಲ್ಲ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತೀನಿ, ಈ ರೀತಿಯಾಗಿ ಇನ್ನೊಮ್ಮೆ ಆಗ್ಲಾರ್ದಂಗೆ ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ಬೇಕು ನಾವು. ಕಾಲ ಇನ್ನೂ ಮಿಂಚಿಲ್ಲ. ತಕ್ಷಣವೇ ಎಲ್ಲೆಲ್ಲಿ ಗುಂಡಿಗಳು ಬಿದ್ದಾವೆ ಬೆಂಗಳೂರಿನ ಪ್ರತಿ ನೋಡ್ಬೋದು, ಬೆಂಗಳೂರಲ್ಲಿ ಎಂತಿಂತ ಗುಂಡಿಗಳು ಬಿದ್ದಾವೆ, ಅವೆಲ್ಲ ಗುಂಡಿಗಳನ್ನ ಮುಚ್ಚುವಂತ ಕೆಲಸ ನೀವು ಅಧಿಕಾರಿಗಳು ಮಾಡಬೇಕು.